ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಮಾರ್ಗಶಿರ ಬಹುಳ ಅಷ್ಟಮಿ, ಶುಕ್ರವಾರ, ದಿನಾಂಕ 12/12/2025. ಈ ದಿನದ ವಿಶೇಷ ಏನಪ್ಪ ಅಂದರೆ, ಇದನ್ನು ಕಾಲಭೈರವ ಅಷ್ಟಮಿ ಅಂತ ಕರಿತೀವಿ ನಾವು. ಮಾಘ ಬಹುಳ ಅಷ್ಟಮಿ ಕಾಲಭೈರವ ಅಷ್ಟಮಿ ಅಂತ. ಕಾಲಭೈರವನಿಗೆ ಈ ದಿನ ಬಹು ಮುಖ್ಯವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಒಳ್ಳೆಯ ಪೂಜೆಗಳಾಗ್ತದೆ. ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಶುಕ್ರವಾರ, ತಿಥಿ ಬಂದು ಅಷ್ಟಮಿ, ನೋಡಿ ಸಾಯಂಕಾಲ 6:35ರವರೆಗೂ ಇರ್ತದೆ. ನಕ್ಷತ್ರ ಬಂದು ಪೂರ್ವ ಫಲ್ಗುಣಿ, ಬೆಳಿಗ್ಗೆ 8:19 ಇರ್ತದೆ. ಯೋಗ ಬಂದು ವಿಷ್ಕಂಭ, ಕರ್ಣ ಬಂದು ಭದ್ರೇ ಉಪರಿ ಭವ. ಇದು ಪಂಚಾಂಗ. ದಿನ ವಿಶೇಷ ಹೇಳಿದ್ದೇನೆ ಕಾಲಭೈರವ ಅಷ್ಟಮಿ ಅಂತ. ಈಗ ಅಲ್ಲಿಂದ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ವ್ಯಾಪಾರ, ವ್ಯವಹಾರ, ವ್ಯವಸಾಯಗಳಲ್ಲಿ ಮಂದ ಪ್ರಗತಿ. ಇವತ್ತೆಲ್ಲ ಸ್ಲೋ ಇರ್ತದೆ, ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಸ್ಲೋ ಇರ್ತದೆ. ಹಿರಿಯರಿಂದ ಸಲಹೆ, ಹಣಕಾಸಿನ ವ್ಯತ್ಯಯ, ದನ ಕರುಗಳಿಗೆ ಸ್ವಲ್ಪ, ಮೇಕೆಗಳಿಗೆ ಸ್ವಲ್ಪ ಕುಂದುಕೊರತೆ, ಅಂದರೆ ಸ್ವಲ್ಪ ಆರೋಗ್ಯ ಕೆಟ್ಟೋಗ್ದಿರ್ತದೆ. ಮತ್ತು ವ್ಯಾಪಾರ ಮಾಡ್ತಕ್ಕಂಥ ದಲ್ಲಾಳಿಗೆ ಶುಭವಾದ ಲಾಭ ಇರ್ತದೆ. ಈ ರಿಟೇಲ್ ಟ್ರೇಡರ್ಸ್ ಇರ್ತಾರೆ ನೋಡಿ, ಆ ರಿಟೇಲ್ ಟ್ರೇಡರ್ಸ್ಗೆ ಒಳ್ಳೆಯದಾದ ವ್ಯಾಪಾರ ಆಗ್ತದೆ ಇವತ್ತು. ಕಾಲಭೈರವ ಅಷ್ಟಕ ಪಠಿಸಿ ಒಳ್ಳೆಯದಾಗುತ್ತೆ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಆರ್ಥಿಕ ಬಾಧೆಗಳಿಂದ ಹೊರಬರಲು ಪ್ರಯತ್ನ, ಉತ್ತಮ ಹಣದ ಒಳಹರಿವು. ಕುರಿ, ಮೇಕೆ, ಹಂದಿ, ಕೋಳಿ ಸಾಗಾಣಿಕಾರರಿಗೆ ಶುಭಕರವಾದ ದಿನ. ಯಾರೋ ಈ ಮಿಥುನ ರಾಶಿ ಇವರಿಗೆ, ಬೇರೆಯವ್ರಿಗಲ್ಲ, ವೃಷಭ ರಾಶಿಯವ್ರಿಗೆ. ಏನೋ ಬುಕ್ಸ್ ವ್ಯಾಪಾರ ಮಾಡ್ತಾರೆ ನೋಡಿ, ಸ್ಟೇಷ್ನರೀಸು, ಪೆನ್ಸು, ಅವ್ರಿಗೆ ಒಳ್ಳೆಯದಾದ ವ್ಯಾಪಾರ ಆಗುತ್ತೆ. ನೀವು ಕಾಳಿಕಾ ಮಾತೆಯನ್ನು ಸ್ಮರಿಸಿ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ. ವೃಷಭದಿಂದ ಮಿಥುನಕ್ಕೆ ಬಂದಾಗ ಔದ್ಯೋಗಿಕ ಪ್ರಗತಿ, ಶ್ರಮಕ್ಕೆ ತಕ್ಕ ಪ್ರತಿಫಲ, ಗೃಹ ಸೌಖ್ಯ, ರೈತರಿಗೆ ಶುಭಕರವಾದ ದಿನ. ವೃತ್ತಿಪರರಿಗಂತೂ ಬಹಳ ಶುಭಕರವಾಗಿ ಅವರ ಕಾರ್ಯಗಳು ನೆರವೇರುತ್ತದೆ. ವ್ಯವಸಾಯ ಉತ್ಪನ್ನಗಳ ಮಾರಾಟ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ನೀವು ಭಗವಂತನಾಗಿರ್ತಕ್ಕಂಥ ವೀರಭದ್ರ ಸ್ವಾಮಿನ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕುಟುಂಬದಲ್ಲಿ ಸಂತಸ, ಈ ಕಟ್ಟಡ ಕಾರ್ಮಿಕರಿಗೆ ಶುಭವಾರ್ತೆ, ಸ್ವಉದ್ಯೋಗಿಗಳಿಗೆ ಒಳ್ಳೆಯ ಮಾರ್ಗದರ್ಶನ. ಈ ಫಾರ್ಮಿಂಗ್ ಅಂದರೆ ತೆಂಗು, ಅಡಿಕೆ ಬೆಳೀತಕ್ಕಂಥವ್ರಿಗೆ ಅವ್ರಿಗೆ ಒಳ್ಳೆಯ ಲಾಭ.
ತೆಂಗು ಬೆಳೆಗಾರರಿಗಂತೂ ಬಹಳ ಒಳ್ಳೆಯ ಲಾಭ ಇರ್ತದೆ. ಎಲೆಕ್ಟ್ರಾನಿಕ್ಸು ವಸ್ತುಗಳನ್ನು ಮಾರ್ತಕ್ಕಂಥವ್ರಿಗೆ, ಟಿವಿಗಳು ಮಾರ್ತಕ್ಕಂಥವ್ರು, ಕ್ಯಾಲ್ಕುಲೇಟರ್ಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯದಾದ ವ್ಯಾಪಾರ ಆಗುತ್ತೆ. ಗಣಪತಿಯನ್ನು ಸ್ಮರಣೆ ಮಾಡಿ. 5 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಸುಧಾರಣೆ ಮತ್ತು ಬೇರೆ ಬೇರೆ ವ್ಯವಹಾರ ಮಾಡಬೇಕಂತ ಚಿಂತನೆ ಮಾಡ್ತೀರಿ. ಸರ್ಕಾರಿ ನೌಕರರಿಗೆ ಅಧಿಕವಾದ ಕೆಲಸದ ಹೊರೆ, ವರ್ಕ್ಲೋಡ್ ಜಾಸ್ತಿ ಇರ್ತದೆ. ಹೈನುಗಾರಿಕೆ ಮಾಡೋರಿಗೆ ಶುಭ ಇರ್ತದೆ. ವಾಹನ ಮಾರಾಟ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ದಿನ ಆಗಿದೆ. ಕಾಲಭೈರವ ಅಷ್ಟಕ ನಡೆಸಿ, ಯಾಕಂದರೆ ಇವತ್ತು ಕಾಲಭೈರವ ಅಷ್ಟಮಿ ಆಗಿರೋದ್ರಿಂದ ಕಾಲಭೈರವರ ಒಂದು ಅಷ್ಟೋತ್ತರ ಸಹಸ್ರನಾಮನ ಕೇಳಿ ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ವೃತ್ತಿಪರ ವ್ಯಾಪಾರಿಗಳಿಗೆ ಉತ್ತಮ ಲಾಭ, ಹೈನುಗಾರಿಕೆ ರೈತರಿಗೆ ಶುಭ, ಸ್ವಉದ್ಯೋಗಿಗಳಿಗೆ ಶುಭಕರವಾದ ದಿನ. ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ವ್ಯಾಪಾರ ಆಗುತ್ತೆ. ದುರ್ಗಾ ಪರಮೇಶ್ವರಿಯನ್ನು ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ತುಲಾರಾಶಿಗೆ ಬಂದಾಗ ಅಲ್ಲಿಂದ ಹೊಸ ಹೊಸ ಸಮಸ್ಯೆಗಳಿಂದ ತೊಂದರೆ, ಹೊಸ ಹೊಸ ಕ್ರಿಯೇಟ್ ಆಗುತ್ತಂತ ಪ್ರಾಬ್ಲಮ್ಸು. ನ್ಯಾಯಾಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕಾರ್ಯಗಳಲ್ಲಿ ಅಲ್ಪ ಪ್ರಗತಿ. ಈ ಶುಂಠಿ ಆಲೂಗಡ್ಡೆ ಬೆಳೆಗಾರರಿಗೆ ಸ್ವಲ್ಪ ಬೆಲೆಗಳಲ್ಲಿ ಚೇತರಿಕೆ ಆಗ್ತದೆ. ಹೂವು ಹಣ್ಣು ತರಕಾರಿ ಮಾರೋರಿಗೆ ಶುಭವಾದ ದಿನ. ಶಕ್ತಿ ದೇವತೆಗಳು ಯಾವುದಾದ್ರೂ ಶಕ್ತಿ ದೇವತೆ ಆಗ್ಬೋದು. ಆ ಶಕ್ತಿ ದೇವತೆಗಳನ್ನು ಧ್ಯಾನ ಮಾಡಿ ಪೂಜಿಸಿ ನಿಮಗೆ ಒಳ್ಳೆಯದಾಗ್ತದೆ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಉದ್ಯೋಗಿಗಳಿಗೆ ಕಿರುಕುಳದ ವಾತಾವರಣ, ಅವ್ರು ಮಾಡ್ತಕ್ಕಂಥ ಕಾರ್ಯಕ್ಷೇತ್ರದ ಸುಮ್ಮನೆ ಕಿರುಕುಳ. ವ್ಯಾಪಾರಸ್ಥರಿಗೆ ಅಲ್ಪ ಪ್ರಗತಿ, ಯಾವುದೇ ವ್ಯಾಪಾರ ಮಾಡಿದ್ರೂ ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ಪ್ರಗತಿ ಇರೋದಿಲ್ಲ, ಹಣದ ಕೊರತೆ ಆಗ್ತದೆ. ವಿದ್ಯಾರ್ಥಿ ಕೃಷಿ ಕಾರ್ಮಿಕರಿಗೆ ಶುಭವಾದ ದಿನ ಆಗ್ತದೆ. ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರಿಗೆ ಬಹಳ ಒಳ್ಳೆಯ ದಿನ. ಮಹಾಗಣಪತಿಯನ್ನು ಧ್ಯಾನ ಮಾಡಿ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗುತ್ತದೆ. ಆದ್ಮೇಲೆ ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಮಕ್ಕಳಿಂದ ಶುಭ ವಾರ್ತೆ. ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಹೈನುಗಾರಿಕೆಯಲ್ಲಿ ಶುಭ, ಬಂಧುಗಳ ಆಗಮನದಿಂದ ಶುಭ ವಾರ್ತೆ. ಚಿನ್ನ ಬೆಳ್ಳಿ ವಜ್ರ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ವೀರಭದ್ರ ಸ್ವಾಮಿನ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ರೈತರಿಗೆ ಅಧಿಕವಾದ ಮನ್ನಣೆ, ಗೃಹಶಾಂತಿ, ಎಲ್ಲ ರೀತಿಯ ನೌಕರಿಗೆ ಶುಭಕರವಾದ ದಿನ ಇರ್ತದೆ. ಈ ಜೇನು ಸಾಗಾಣಿಕೆ ಮಾಡ್ತಕ್ಕಂಥವ್ರು, ಪ್ಲಾಂಟೇಶನ್ ಮಾಡ್ತಕ್ಕಂಥವ್ರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ವೈದ್ಯರಿಗೆ ಶುಭ. ಕಾಲಭೈರವನನ್ನು ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ಈ ದಿನ ಕಾಲಭೈರವಾಷ್ಟಮಿ ಆಗಿರೋದ್ರಿಂದ ಆತನನ್ನು ಪೂಜಿಸಿದರೆ ನಿಮಗೆ ಒಳ್ಳೆಯದಾಗತ್ತೆ. 6 ಅದೃಷ್ಟ ಸಂಖ್ಯೆ, ವಾಯವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಅತ್ಯವಶ್ಯಕ ಕಾರ್ಯಗಳಲ್ಲಿ ತೊಡಕು. ಹಣದ ಹರಿವು ಮಾತ್ರ ಶುಭಕರವಾಗಿರ್ತದೆ. ಉದ್ಯೋಗದಲ್ಲಿ ಅಲ್ಪ ಪ್ರಗತಿ. ರೇಷ್ಮೆ ಬೆಳೆಗಾರರಿಗೆ ಶುಭ. ಗುತ್ತಿಗೆದಾರರಿಗೆ, ವಿದೇಶದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಶುಭಕರವಾದ ದಿನ. ಜವಳಿ ವ್ಯಾಪಾರಿಗಳಿಗೆ, ರೆಡಿಮೇಡ್ ಗಾರ್ಮೆಂಟ್ಸ್ ಅವರಿಗೆ ಬಹಳ ಒಳ್ಳೆಯ ದಿನ ಆಗ್ತದೆ. ಕಾಳಿಕಾದೇವಿ ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗ್ತದೆ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಔದ್ಯೋಗಿಕ ಪ್ರಗತಿ, ಗೃಹದಲ್ಲಿ ಸಂತಸದ ವಾತಾವರಣ, ಕೃಷಿ ಕೂಲಿಗಾರರಿಗೆ ಶುಭಕವಾದ ದಿನ. ಕಾಫಿ, ರಬ್ಬರ್ ಪ್ಲಾಂಟರ್ಸ್ಗಂತೂ ಬಹಳ ಒಳ್ಳೆಯ ಬೇಡಿಕೆ ಇರ್ತದೆ ಇವತ್ತು. ಈ ಪೂಜಾ ದ್ರವ್ಯ ಮಾರ್ತಕ್ಕಂಥವ್ರು, ತೆಂಗಿನಕಾಯಿ ಮಾರ್ತಕ್ಕಂಥವ್ರು, ಹೋಮ ದ್ರವ್ಯ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇದೆ. ಗುರುಧ್ಯಾನ ಮಾಡಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಗುರುಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಆತ್ಮೀಯರೇ, ಇದು ಈ ದಿನ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತಕ್ಕಂಥದ್ದು. ಆತ್ಮೀಯರಿಗೆ ಈ ಕಾಲಭೈರವ ಅಷ್ಟಮಿ ದಿನ ಕಾಳಿಕಾ ಸಮೇತನಾಗಿರ್ತಕ್ಕಂಥ ಕಾಲಭೈರವನ ಒಂದು ಆಶೀರ್ವಾದ ನಿಮಗೆಲ್ಲ ಇರಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಬರ್ತರ್ಫ್ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ನಮ್ಮ ಕಾರ್ಯಕ್ರಮ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗಿರ್ತಕ್ಕಂಥ ಯಾವುದೇ ಅನುಮಾನಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ, ನಾವು ಅದಕ್ಕೆ ಸೂಕ್ತವಾದ ಪರಿಹಾರ ಹೇಳ್ತೀವಿ. ಜೈ ಶ್ರೀರಾಮ್.